ಗೂಗಲ್ ಆಂಧ್ರಕ್ಕೆ ಹೋದ್ರೆ ಹೋಗ್ಲಿ, ಹೋಗೋರಿಗೆ ನಾವು ಬೇಡ ಅನ್ನಲ್ಲ, ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆಶಿ ಹೇಳಿಕೆ. ಹಾಸನಾಂಬೆಗೆ ಸಿದ್ದರಾಮಯ್ಯ ಪೂಜೆ, ದರ್ಶನ ಪಡೆದು ಕುಂಕುಮ ಹಚ್ಚಿಕೊಂಡ ಸಿಎಂ. ಕೃಷ್ಣ ಬೈರೇಗೌಡ, ರಾಮಲಿಂಗಾರೆಡ್ಡಿ ಸಾಥ್. ಜಿಬಿಎ ವ್ಯಾಪ್ತಿಯಲ್ಲಿ ಖಾತಾ ಬದಲಾವಣೆ, ಬಿ ಖಾತಾದಿಂದ ಎ ಖಾತಾ ಆನ್ಲೈನ್ ಉದ್ಘಾಟನೆ, ನವೆಂಬರ್ ತಿಂಗಳಿಂದ ಸ್ವೀಟ್ ನ್ಯೂಸ್. ನಶೆಗಾಗಿ ಕೆಮ್ಮು ಸಿರಪ್ ಅಕ್ರಮ ಮಾರಾಟ, ದಾವಣಗೆರೆಯಲ್ಲಿ ಅತಿದೊಡ್ಡ ಜಾಲ ಪತ್ತೆ, ಪೊಲೀಸರಿಂದ ಐದು ಆರೋಪಿಗಳು ಲಾಕ್. ಪರೀಕ್ಷಾ ಪಾಸಿಂಗ್ ಅಂಕ ಕಡಿತ, ಎಸ್ಎಸ್ಎಲ್ಸಿಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಇನ್ನೂರ ಆರು ಅಂಕ ಗಳಿಸಿದ್ರೆ ಪಾಸ್, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಘೋಷಣೆ.